ಸರ್, ಮೋದಿಯವರ ಒಂದು ಸರ್ಕಾರಕ್ಕೂ ಹಿಂದೆ ಇದ್ದ ಸರ್ಕಾರಗಳಿಗೂ ವ್ಯತ್ಯಾಸ ಏನು ಸರ್?
ವ್ಯತ್ಯಾಸ ಅಂದರೆ ಭಾಳ ಬಹಳ ವ್ಯತ್ಯಾಸ ಇದೆ. ಯಾಕೆ ಅಂತಂದರೆ ಅವರು ಐವತ್ತೈದು ವರ್ಷದಲ್ಲಿ ಮಾಡಿರುವಂಥ ಮಾಡದೇ ಇರುವಂಥ ಕೆಲಸ ಕಾರ್ಯಗಳ ಈ ಬರೀ ಒಂಬತ್ತು ಹತ್ತು ವರ್ಷದೊಳಗೆ ಮೋದಿಯವರು ಮಾಡವ್ರೆ. ಆ ಹೆಸರನ್ನ ತಂದವ್ರೆ. ನಮ್ಮ ಇಂಡಿಯಾ ಅನ್ನೋ ಸ್ಥಾನನ ತಗೊಂಡೋಗಿ ಭಾಳ ಶಿಖರವಾದ ಎತ್ತರಕ್ಕೆ ತಗೊಂಡು ನಿಲ್ಲಿಸಿದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್?
ಅಂತಾರಾಷ್ಟ್ರ ಮಟ್ಟದಲ್ಲಿ ಯಾವುದೇ ವ್ಯವಹಾರ ಇದ್ರೂ, ಯಾವುದೇ ಸಮಸ್ಯೆಗಳು ಬಂದ್ರೂ ಅವರು ಬಗೆಹರಿಸೋಕ್ಕಾಗಲಿಲ್ಲ ಅಂದ ಕಾಲದಲ್ಲಿ ನಮ್ಮ ಮೋದಿಯನ್ನ ಕರೆಸು ಅವರು ಆ ವ್ಯವಹಾರನ ಬಗೆಹರಿಸ್ತಾರೆ.
ರಾಹುಲ್ ಗಾಂಧಿಗೂ ಮತ್ತು ಮೋದಿಯವ್ರಿಗೂ ಇರುವಂಥ ಮಧ್ಯ ಏನು ವ್ಯತ್ಯಾಸಗಳೇನು ಸರ್?
ರಾಹುಲ್ ಗಾಂಧಿಯವ್ರಿಗೂ ಮೋದಿ ಮೋದಿಯವ್ರಿಗೂ ಹೋಲಿಸಿದೆ ಆದರೆ ಮೋದಿ ಗ್ರೇಟ್ ಆಗ್ತಾರೆ. ಹೇಗೆ ಅಂತಂದರೆ ಅವ್ರ ಜೀವನದಲ್ಲಿ ಕೆಳಮಟ್ಟದಿಂದ ಅಂದರೆ ಕಷ್ಟ ಜೀವನದಿಂದ ಬಂದವರು, ಮೇಲ್ ಬಂದವರು. ಅವರು ಕೂಲಿ ಕಾರ್ಮಿಕರಾಗಿ, ಒಬ್ಬ ಕಾರ್ಯಕರ್ತರಾಗಿ ಮೇ ಈಗ ಉತ್ತಮ ರಾಜಕಾರಣಿಯಾಗಿ ಮೇಲ್ ಬಂದವರು. ಅದೇ ರಾಹುಲ್ ಗಾಂಧಿ ಆದರೆ ರಾಹುಲ್ ಗಾಂಧಿಗೆ ಏನೂ ಗೊತ್ತಿಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಅವರು ಶ್ರೀಮಂತ ಕುಟುಂಬದಲ್ಲಿ ಬೆಳೆದಂಥವ್ರು. ಅವರಿಗೆ ಜನವ ಜನದ ಬಡ ಜನದ ಹರಿವು ಗೊತ್ತಿಲ್ಲ, ಕಷ್ಟ ಸುಖಗಳು ಮೊದಲಾಗಿ ಗೊತ್ತಿಲ್ಲ. ಅವರಿಗೆ ರಾಜಕೀಯ ಅಂದ್ರೆ ಏನಂದ್ರೂ ಗೊತ್ತಿಲ್ಲ. ಏನಪ್ಪಾ ಅಂತಂದ್ರೆ ಇಲ್ಲಿಯವರ ಒಂದು ರಾಜಕೀಯ ಬೆಳೆ ಬೀಸ್ಕೊಳ್ಳೋಕೆ ಸಲುವಾಗಿ ನಮ್ಮ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತಾರೆ. ರಾಹುಲ್ ಗಾಂಧಿ ಬಂದ್ರೆ ಏನೂ ಪ್ರಯೋಜನ ಆಗಲ್ಲ, ಆಗೋದು ಇಲ್ಲ.
ಸರ್, ಮೋದಿಯವ್ರ ಮೇಲೆ ಇನ್ನೂ ಒಂದು ಆಪಾದನೆ ಇದೆ.
ಹೇಳಿ ಹೇಳಿ
ಏನಂತಂದರೆ ಅದಾನಿ ಮತ್ತು ಅಂಬಾನಿ ಅವ್ರಿಗೆ ಸಹಾಯ ಮಾಡ್ತಾರೆ ಮೋದಿಯವರು ಅಂತ ಆಪಾದನೆಗಳಿವೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ಶುದ್ಧ ಸುಳ್ಳು ಆಪಾದನೆ. ಯಾಕೆ ಅಂತಂದ್ರೆ ಅದಾನಿ ಆಗ್ಬೋದು, ಅಂಬಾನಿ ಆಗ್ಬೋದು, ಅವ್ರು ಇವತ್ತಿನ ಕಾಲದಿಂದ ಬಂದವರಲ್ಲ, ಅವ್ರು ಹಿಂದಿನ ಕಾಲದಿಂದ ಬಂದವರು. ಕಾಂಗ್ರೆಸ್ ಇರ್ಬೋದು, ಯಾವ ಬಿ ಜೆ ಪಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಆಗಿನಿಂದಲೂ ಅವ್ರು ಬೆಳೆದು ಬಂದವರು. ಏಕೆ ಅಂತಂದ್ರೆ ಇವತ್ತಿನ ಒಡನಾಟಕ್ಕೆ ಯಾವುದೇ ಈಗ ಮೋದಿನೇ ಇರ್ಬೋದು, ಉದಾಹರಣೆಗೆ ಪ್ರಧಾನಿ ಆಗಿರ್ಬೋದು. ಆ ಪ್ರಧಾನಿ ಆಗೋದವರು ಅವ್ರನ್ನ ಒಡನಾಟಕ್ಕೆ ತಗೊಳ್ಳೇಬೇಕು. ಯಾಕೆ ಅಂದ್ರೆ ಅವರು ಉದ್ಯಮಿಗಳು. ಆ ಉದ್ಯಮಿಗಳಿಗಿಂದ ಲಕ್ಷಾಂತರ ಜನ ಕುಟುಂಬಕ್ಕೆ ಒಳ್ಳೇದಾಗುತ್ತೆ. ಯಾಕೆ ಹೆಂಗೆ ಅಂದ್ರೆ ಲಕ್ಷಾಂತರ ಕುಟುಂಬದಿಂದ ಯುವಕರಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಆ ಉದ್ಯೋಗ ಸೃಷ್ಟಿಯಿಂದ ದೇಶ ಉದ್ಧಾರ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರವಾಗಿ ಮೋದಿಯವರು ಅವ್ರನ್ನ ಒಡನಾಟ ತಗೊಳ್ತಾರೆ. ಅದು ಬಿಟ್ರೆ ಇನ್ಯಾವುದೇ ದುರುದ್ದೇಶದಿಂದ ಅಲ್ಲ.
ಮೋದಿಯವರಲ್ಲಿ ನಿಮಗೆ ಇಷ್ಟ, ನೀವು ಇಷ್ಟಪಡಲಿಕ್ಕೆ ಅಂಥದ್ದು ಏನು ವಿಶೇಷ ಕಾರಣ ಸರ್?
ಸರ್, ಮೋದಿಯವರು ಇಷ್ಟಪಡೋಕೆ ಅಂತಂದ್ರೆ ಅವರು ಬಡ ಕುಟುಂಬದಿಂದ ಬಂದವರು. ಹಾಗೆ ಅವ್ರು ಯಾವುದೋ ಕಾಲದಲ್ಲಿ ಮದುವೆ ಆಗಿದ್ರು ಅಂತ ಹೇಳ್ತಾರೆ. ಮದುವೆ ಆಗಿದ್ರು ಅವರು ಸನ್ಯಾಸಿ ಥರನೇ ಬಾಳ್ತವ್ರೆ. ಇವತ್ತು ಅವ್ರ ಮಕ್ಕಳಾಗ್ಬೋದು, ಅವ್ರ ಅಣ್ಣ ತಮ್ಮದಿರಾಗ್ಬೋದು, ಇನ್ನೊಬ್ರು ಆಗ್ಬೋದು, ಮತ್ತೊಬ್ರಿಗೆ ಯಾರಿಗೂ ಹೆಲ್ಪ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಅವ್ರು ಏನಕ್ಕೋಸ್ಕರ ಅಂದರೆ ದೇಶ ಸೇವೆಗೋಸ್ಕರ ಅವರು ಸೀಮಿ ಅವ್ರನ್ನ ಇದು ಬದುಕನ್ನೇ ಸೀಮಿತವಾಗಿ ಇಡ್ತಾವ್ರೆ. ದೇಶಕ್ಕಾಗೇ ದುಡಿತಾವ್ರೆ. ಟ್ವೆಂಟಿ ಫೋರ್ ಅವರ್ಸ್ ಇವತ್ತು ನಿದ್ದೆನೂ ಮಾಡದೆ ರಜನೂ ಆಗ್ತಂತೆ ಮಾ ಇವತ್ತು ನಮ್ಮ ದೇಶನ ಕಾಯ್ತಾ ಇದ್ದಾರೆ. ಅವರೊಬ್ಬರು ಶಿಸ್ತಿನ ಸಿಪಾಯಿ ಅಂತ ಹೇಳಕ್ಕೂ ತಪ್ಪಾಗಲಾರದು ಅಂತ ಮೋದಿಯವರು.
ಮೋದಿಯವರು ಬಂದಮೇಲೆ ಅಕ್ಕಪಕ್ಕದ ನಮ್ಮ ನೆರೆಹೊರೆ ದೇಶಗಳ ಆ, ಆ, ಹಾವಳಿಗಳಿತ್ತು ಮೊದಲು, ಅವ್ರು ಬರೋಕ್ಕೂ ಮೊದಲೇನೆ. ಅವ್ರು ಬಂದ್ಮೇಲೆ ಏನೇನು ಬದಲಾವಣೆ ಆಗಿದೆ ಸರ್?
ಮೋದಿಯವರು ಬಂದ ಮೇಲೆ ಉದಾಹರಣೆಗೆ ಪಾಕಿಸ್ತಾನನೇ ತಗೊಳ್ಳೋಣ. ಪಾಕಿಸ್ತಾನ ಯಾವಾಗಲೂ ನಮ್ಮ ಮೇಲೆ ಉಗ್ರಾಮಿಗಳು ಕರೆಸಿ ದಂಡೆತ್ತು ಬರ್ತಿದ್ರು, ಯುದ್ಧ ಮಾಡ್ತಿದ್ರು, ಎಷ್ಟೋ ಯೋಧರುಗಳನ್ನ ಬಲಿ ತಗೋತಿದ್ರು. ಅದೆಲ್ಲ ಇವರು ತಪ್ಪಿಸಿ ಇವತ್ತು ಮೂಲೆ ಗುಂಪಾಗಿ ಆ ಪಾಕಿಸ್ತಾನನ ಇಟ್ಟಿದ್ದಾರೆ. ಮತ್ತೆ ಜೊತೆಗೆ ಚೈನಾ ದೇಶನೂ ಅಷ್ಟೇನೆ, ನಮ್ಮ ಗಡಿ ಭಾಗವನ್ನು ಆಕ್ರಮಿಸಿಕೊಳ್ಳೋಕೆ ಬಂದರು. ಅವರು ಒಂದೇ ಇದ್ರೊಳಗೆ ಒಳಗೆ ಅವ್ರಿಗೆ ಯುದ್ಧ ಮಾಡಿ ಬರೀ ಮುಷ್ಟಿ ಯುದ್ಧದಲ್ಲೇ ಅವ್ರನ್ನ ಸೋಲಿಸಿ ಅವ್ರನ್ನ ಬರದಾಗ ಮಾಡಿ ಕಟ್ಟಾಕಿದ್ದಾರೆ. ಇದಕ್ಕಿಂತ ಮೋದಿ ಗ್ರೇಟ್ ಅನ್ನೋಕೆ ಇನ್ನೇನು ಉದಾಹರಣೆ ಇಲ್ಲ.
ಸರ್, ಕೆಲವೊಂದು ಪಕ್ಷಗಳು ಆ, ಮೋದಿಯವ್ರ ಮೇಲೆ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಅಂತ ಆಪಾದನೆ ಮಾಡ್ತಾ ಇದ್ದಾರೆ.
ಹೇಳಿ,
ಪ್ರತಿ ಪ್ರಜೆಗೂ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೋದಿಯವರ ಮೇಲೆ ಆಪಾದನೆ ಮಾಡೋದು ಶುದ್ಧ ತಪ್ಪು ಅದು. ಯಾಕೆಂದ್ರೆ ಅವರವರ ರಾಜಕೀಯ ಲಾಭಕ್ಕಾಗಿ ಮೋದಿಯರ ಮೇಲೆ ಇಲ್ದರ ಸಲದ ಆರೋಪಗಳನ್ನ ಹೊರಿಸ್ತಾ ಇದ್ದಾರೆ. ಮೋದಿಯವರು ಹೇಳಿದ್ದು ಸ್ವಿಸ್ ಬ್ಯಾಂಕ್ ಇರುವಂತ ಹಣವನ್ನು ತಂದ್ರೆ ಒಂದೊಂದು ತಲಾ ಹದಿನೈದು ಲಕ್ಷ ಬರುತ್ತೆ ಅಂತ ಅಂದಾಜು ಮೇಲೆ ಹೇಳಿದ್ರೆ ಹೊರತು ತಂದು ಎಲ್ಲರ ಕೈಗೂ ಕೊಡ್ತೀನಿ ಅಂತ ಏನು ಹೇಳಿರಲಿಲ್ಲ ಅವರು.
ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಸುದೀಪ್, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು, ಗೌಡಹಳ್ಳಿ ಗ್ರಾಮ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸರ್ ಇನ್ನೊಂದು ಆರು ತಿಂಗಳಲ್ಲೇ ಇದೆ. ಈ ಸತಿ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನ ಬೆಂಬಲಿಸಬೇಕು ಅನ್ಕೊಂಡಿದ್ದೀರಾ ಸರ್?
ಸರ್, ನಾವು ಮೋದಿ ಅವ್ರನ್ನ ಬೆಂಬಲಿಸ್ಬೇಕು ಅಂತಿದ್ದೀವಿ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿಗೆ ಸರಿಯಾದಂಥ ಒಂದು ನೆಲೆನೇ ಇಲ್ಲ.
ಸರ್, ಅಂದರೆ ಬಿ ಜೆ ಪಿಗೆ ಮಂಡ್ಯದಲ್ಲಿ ನೆಲೆ ಇಲ್ಲ ಸರಿ. ಅಂದರೆ ಇವಾಗ ಇತ್ತೀಚೆಗೆ ಐದು ವರ್ಷದಿಂದ ಮಂಡ್ಯದಲ್ಲಿ ಹೊಸಿ ಬಿ ಜೆ ಪಿ ಹೊಸ ಹೊಸಿ ಇದಾಯ್ತಿದೆ, ಇಂಪ್ರೂವ್ ಆಯ್ತಿದೆ. ಅದರಿಂದ ಯುವಕರೆಲ್ಲ ಹೊಸಿ ಯೂತ್ಗಳೆಲ್ಲ ಹೊಸಿ ಜಾಸ್ತಿ ಬಿ ಜೆ ಪಿಗೆ ಬೆಂಬಲಿಸ್ತಿದ್ದಾರೆ. ಅದರಿಂದ ನಮ್ಗೆ ಏನಂದರೆ ದೇಶಕ್ಕೆ ಮೋದಿ ಬರಬೇಕು.
ಅಂದ್ರೆ ಸರ್ ಈಗ
ನಮಗೆ ಕರ್ನಾಟಕದಲ್ಲಿ ಬಿ ಜೆ ಪಿ ಇಲ್ಲ ಅಂದ್ರೆ ದೇಶಕ್ಕೆ ಮೋದಿ ಬರಬೇಕು.
ಕಾರಣ
ಆದರೆ ಕಾರಣ ಏನಂದರೆ ಬೇರೆ ದೇಶನೂ ಇವತ್ತು ಮೋದಿ ಕಂಡ್ರೆ ಎದುರುತ್ತಾರೆ, ಬಿ ಜೆ ಪಿ ಅಂದರೆ ಎದುರುತ್ತಾರೆ.
ಯಾಕೆ ಹೆದರ್ತಾರೆ?
ಅಂದರೆ ಅವ್ರು ಆ ಥರ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಂದ ಬಡವ್ರಿಗೂ ಹೆಲ್ಪ್ ಆಗಿದೆ. ಅದರಿಂದ ಇವತ್ತು ಮೋದಿ ಕಂಡ್ರೆ ಬೇರೆ ದೇಶ ಚೀನಾ, ಪಾಕಿಸ್ತಾನ ಇವೆಲ್ಲ ಇವತ್ತು ಎದುರುತ್ತವೆ. ಬೇರೆ ದೇಶದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ನ್ಯಾಯಕ್ಕೆ ಎಲ್ಲದಕ್ಕೂ ಮೋದಿ ಅವ್ರನ್ನೇ ಕರೀತಾರೆ. ಅದರಿಂದ ನಾವು ಮೋದಿ ಅವ್ರನ್ನ ಬೆಂಬಲಿಸ್ತೀವಿ, ಅವರಿಂದ ನಮಗೂ ಒಳ್ಳೇದಾಗಿದೆ. ಅದಕ್ಕೋಸ್ಕರ ನಮಗೆ ಮೋದಿ ಅಂದರೆ ಹತ್ತು ವರ್ಷದಿಂದನೂ ನಮಗೆ ಅವ್ರ ಅಭಿಮಾನಿ ನಾವು, ಅವಾಗಿಂದನೂ ನಮ್ಗೆ ಅವ್ರ ಕಂಡ್ರೆ ಇಷ್ಟ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ದರ್ಶನ್ ಅಂತ.
ಯಾವ ಊರು ಸರ್ ಇದು?
ಗೌಡಹಳ್ಳಿ, ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸರ್ ಯಾರನ್ನ ಬೆಂಬಲಿಸಬೇಕು ಅಂತಿದ್ದೀರಾ ಸರ್?
ಹಾಂ ಸರ್, ನಾವು ಮೋದಿಯವ್ರನ್ನ ಬೆಂಬಲಿಸ್ಬೇಕು ಅಂತ ಇದ್ದೀವಿ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿಗೆ ಸರಿಯಾದಂಥ ಭದ್ರವಾದಂಥ ನೆಲೆನೇ ಇಲ್ಲ.
ಹಾಂ
ಮೋದಿಯವ್ರನ್ನ ಬೆಂಬಲಿಸಿ ನಿಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಸರ್?
ಸರ್, ಅವರು ಇರೋದ್ರಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ತಾ ಇದೆ. ಅವರು ಬಂದರೆ ನಮ್ಗೆ ಇನ್ನೂ ದೇಶಕ್ಕೆ ಇನ್ನೂ ಮುಂದೆ ಒಳ್ಳೇದಾಯ್ತದೆ ಅಂತ ನಾವು ನಂಬಿದ್ದೀವಿ ಸರ್.
ಈಗ ಕೆಲ ಪಕ್ಷಗಳವರು ಮೋದಿಯವ್ರನ್ನ ಆ, ಕೋಮುವಾದಿ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಅಭಿಪ್ರಾಯ ತಿಳಿಸ್ತೀರಿ?
ಸರ್, ಅವರು ಏನು ಕೋಮುವಾದಿ ಅಂತ ಅನ್ಕೊಂಡಿದ್ರು ಅದು ಅಪ್ಪಟ ಸುಳ್ಳು. ಅವರವರ ಅಭಿಪ್ರಾಯ ಅವ್ರು ತಿಳಿಸ್ತಾ ಇದ್ದಾರೆ. ನಾವು ನಂಬಿರುವ ಪ್ರಕಾರ ಅವರು ನಮಗೆ ಒಳ್ಳೇದನ್ನೇ ಮಾಡಿದ್ದಾರೆ, ಮುಂದಕ್ಕೂ ಒಳ್ಳೇದು ಮಾಡ್ತಾ ಇದ್ದಾರೆ.
ಏನು ಒಳ್ಳೇದು ಮಾಡಿದ್ದಾರೆ ಸರ್ ಅವ್ರ ದೇಶಕ್ಕೆ?
ಸರ್, ನಮಗೆ ಭಾರಿ ಒಳ್ಳೇದು ಮಾಡಿದ್ದಾರೆ ಸರ್.
ಅದೇ ಏನು ಅಂತ?
ಸರ್, ನಮಗೆ ಈಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮಗೆ ಬಿ ಜೆ ಪಿಗೆ ನೆಲೆನೇ ಇಲ್ಲ. ಆದ್ರೂ ಅವರು ಬಿ ಜೆ ಪಿ ಕಡೆಯಿಂದ ನಾವು ಬೆಂಬಲಿಸ್ತಾ ಇದೀವಿ ಸರ್.